ಅಖಿಲ ಭಾರತ ದೈವಾರಾಧಕರ ಒಕ್ಕೂಟ ಕೇಂದ್ರೀಯ Udupi ಜಿಲ್ಲೆ ಹಾಗೂ ಪಾಣರ ಯಾನೆ ನಲಿಕೆ ಸಂಘ Udupi ಜಿಲ್ಲೆ ಇವರ ನೇತೃತ್ವದಲ್ಲಿ Udupi ಬಬ್ಬುಸ್ವಾಮಿ ದೇವಸ್ಥಾನದ ನೆಲ್ಲಿಕಟ್ಟೆಯ ವಠಾರದಲ್ಲಿ ಎಲ್ಲರೂ ಸಭೆ ಸೇರಿ ಶುಕ್ರವಾರದಂದು ನಡೆದಂತಹ ಮೆರವಣಿಗೆಯಲ್ಲಿ ದೈವದ ವೇಷ ಹಾಕಿದ ಟ್ಯಾಬ್ಲೋ ವಿಚಾರದಲ್ಲಿ ಆದಂತಹ ಗೊಂದಲ, ಅದರ ಬಗ್ಗೆ ಒಕ್ಕೂಟದ ಸರ್ವ ಸದಸ್ಯರು, ದೈವ ಚಾಕರಿಯವರು, ತುಳುವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಆ ವಿಚಾರವಾಗಿ ಆಡಳಿತ ಮಂಡಳಿಯ ಸದಸ್ಯರ ಜೊತೆ ಮಾತುಕತೆಯನ್ನು ನಡೆಸಿ ವೇಷಧಾರಿಯಾದ ನಿತಿನ್ ಪೂಜಾರಿ ಮಂಗಳವಾರ ಸಮಸ್ತ ತುಳುವರಿಗೆ ಕ್ಷಮಾಪಣೆ ಕೇಳಿದರು. ದೈವಗಳಿಗೆ ಕ್ಷಮೆ ಕೇಳಿ ತಪ್ಪು ಕಾಣಿಕೆ ಹಾಕಿದ್ರು. ಇನ್ನು ಮುಂದೆ ಇಂತಹ ಘಟನೆಗಳು ಎಲ್ಲಿಯೂ ಮರುಕಳಿಸದಂತೆ ನಾವು ಕೂಡ ಹೋರಾಟಕ್ಕೆ ನಿಮ್ಮೊಂದಿಗೆ ಕೈಜೋಡಿಸುತ್ತೇವೆ ಎಂದು ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಅಖಿಲ ಭಾರತ ದೈವಾರಾಧಕರ ಒಕ್ಕೂಟ ಕೇಂದ್ರೀಯ Udupi ಜಿಲ್ಲೆ ಇದರ ಅಧ್ಯಕ್ಷರಾದ ವಿನೋದ್ ಶೆಟ್ಟಿ ಹಾಗೂ ಪಾಣಾರ ಸಂಘದ ಜಿಲ್ಲಾಧ್ಯಕ್ಷರಾದ ಪಾಂಡುರಂಗ ಪಾಣಾರ ಹಾಗೂ ಒಕ್ಕೂಟದ ಕಾರ್ಯದರ್ಶಿಯಾದಂತಹ ದಿನೇಶ್ ಪೂಜಾರಿ, ಪಾಣಾರ ಸಂಘದ ಕಾರ್ಯದರ್ಶಿಯಾದಂತಹ ಸುಕೇಶ್ ಹಾಗೂ ಒಕ್ಕೂಟದ ಉಪಾಧ್ಯಕ್ಷರಾದ ಸುಧಾಕರ ಪಾಣಾರ, Daivaradhane ಸಮಿತಿಯ ಅಧ್ಯಕ್ಷರಾದ ಸುರೇಶ್ ನಿಂಜೂರು, ತಾಲೂಕು ಒಕ್ಕೂಟದ ಕಾರ್ಯದರ್ಶಿಯಾದಂತಹ ದಿನೇಶ್ ಪಾಣಾರ, ಒಕ್ಕೂಟದ ಸದಸ್ಯರಾದ ರಮೇಶ್ ಪೂಜಾರಿ, ಕೃಷ್ಣ ಪೂಜಾರಿ, ಬಾಲಕೃಷ್ಣ ಪೂಜಾರಿ, ನೀಲೇಶ್ ಪೂಜಾರಿ, ಒಕ್ಕೂಟದ ಜೊತೆ ಕಾರ್ಯದರ್ಶಿ ಶ್ಯಾಮ್, ಶ್ರೀನಿವಾಸ್, ರವಿ, ಗಣೇಶ್, ಜಯಪಾತ್ರಿ, ಒಕ್ಕೂಟದ ಸರ್ವ ಸದಸ್ಯರು ಹಾಗೂ ಪಾಣಾರ ಸಂಘದ ಸರ್ವ ಸದಸ್ಯರು, ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಶೇಖರ್ ಪೂಜಾರಿ ಹಾಗೂ ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ನೆಲ್ಲಿಕಟ್ಟೆದ ಕರಣಿ ದೈವ ಗುಂಪಾವನ ಕೆಲವು ಮಗ ತಪ್ಪು ಸಂದರ್ಭ ಇಂಗುಲ ದೈವದ ಚಿತ್ರ ಒಂದು ವೇಷಭೂಷಣ ಪಾಡ್ದು ಒಂಜಿ ಕೊಂದು ಸಂದರ್ಭ ಅನೇಕ ವಿವಾದ ವ್ಯಕ್ತ ಮೂಲ ಒಂಜಿ ಬೇತೆ ಉದ್ದೇಶ ಮಲ್ತಿನತ್ತು ದೈವದ ಮಿತ್ತು ಒಂಜಿ ಅಪಾರ ಭಕ್ತಿ ಇತ್ತಿನೈಟ್ ಎಂಕ್ಲ ಮೆರವಣಿಗೆ ಪೊರ್ಲಾವಡು ಪನ್ಪಿನ ಉದ್ದೇಶಡು ಎಂಕುಲು ಕಮಿಟಿ ಮಾತ ಸೇರ್ದು ಮಲ್ತಿನಂಚಿನ ವಿಶೇಷ ಐಟ್ ಅಸ್ತಬ್ಧ ಚಿತ್ರ ಆ ವಿಚಾರಡು ಎರೆಗ್ಲ ಮನಸ್ಸಿಗೆ ಬೇಜಾರತ್ತ ಐಕ್ ಎಂಕುಲು ದೈವನ ಎದುರು ಮಾತೆಲ್ಲ ಸೇರ್ದು ಕ್ಷಮೆ ನೆಟ್ಟೊಂದುಲ್ಲ. ಅವೆನ್ ಇಡೀ ವಿಷಯ ಇಡೀ ನಿಕುಲು ಮಾತೆಲ್ಲ ಎರೆಗ್ಲ ಬೇನಾದಿತ್ತಲ್ಲ ಅವೇನು ಬುಡ್ದು ಬರ್ತದೆ. ಅಂಚನೆ ಆ ವೇಷ ಎಂಕುಲು ಎಂಕುಲು ಪಂಡದು ಪಾಡ್ಪಾಯಿನ ಅರ್ನದಾರ ಒಂಜಿ ಕಲಾವಿದೆ ಅರ್ನದಾಲ ಹೆಚ್ಚು ಕಮ್ಮಿ ಇತ್ತಿನ ಅವೆಲ್ಲ ನಿಕುಲು ಬುಡ್ದು ಬತ್ತೋಡು ದೈವದ ಎದುರು ಹಾಕಿತ್ತು ಎಂಕುಲು ಅಂದಲ ಅರಿತಾದ ಎಂಕುಲು ಮಾತನಾಡ್ತಂದು.
ಈ ಪಾತ್ರೆ ಬರಲಿ.
ದುಂಬುಡಿಂಚಿ ಎಂಕುಲು ಒಂಜಿ ಸೇವೆ ಮಲ್ತೊತ್ತ ಅಂಚ ಎಂಕುಲು ಮಲ್ಪೆರೆ ಪೋಯಿನ ಸ್ವತಃ ಎನ್ನ ನಿರ್ಧಾರ ಅತ್ತು ಪೂರ ಒಟ್ಟು ಅದೊಂಜಿ ವಿಷಯ ಅಂಚ ನಿರ್ಧಾರ ಮಲ್ತದ ಮಲ್ತ ಅಂಚ ಎಂಕುಲು ತಪ್ಪಿತ್ತ ಎಂಕುಲು ದೇವರ ಕೈ ಮುಗಿಯೊಂದಿಲ್ಲ. ಬೋಡಿಂದ ಅನಾಚಾರ ಮಲ್ಪೆರೆ ವಾ ವಿಷಯ ಮಲ್ತ ಸ್ತಬ್ಧ ಚಿತ್ರ ಎಂಕುಲು ಪೊರ್ಲು ಭಕ್ತಿಡು ಮಲ್ದ. ನನ ದುಂಬು ಎಂಕಲಿಗೆ ದೇವರನ ಆಶೀರ್ವಾದ ಇಪ್ಪಾಡು. ಅಂಚೆ ನನ ದುಂಬುಗು ಇಂಚ ಒಂಜಿ ಆವಂದಿಲ್ಲಕ್ಕ ಎಂಕುಲು ಒಂಜಿ ಇಂಚ ಮಲ್ತೊಂದು ಪೋಪ ಅಂದ್ ನನ ದುಂಬುಗು ಇಂಚ ಮೆರವಣಿಗೆ ಒಂದು ವೇಷ ಮಲ್ಪುಜ ಬಂದು ಇನಿಕ್ ಎಂಕುಲು ನಮ್ಮ ಮೇರೆಗ್ ಪಾತ್ರಲ್ಲ ಪಂತ ಎಂಕುಲು.
ನಿರ್ಧಾರ. ಕುಡೊಂಜಿ ವಿಚಾರ ಬಲ್ಲ ಗಾಡಿದೈಟ್ ಎಂಕುಲ ಆನಿ ಕೋಲದಲ್ಲಿ ಚಾಕರಿ ಬತ್ತಿನಾರ್ ಜಯಪಾತ್ರಿ ಚಂಡಾಲ ಜಯ ಅರ್ನ ಒವೇ ಒಂಜಿ ವೈಯಕ್ತಿಕವಾದ ಜಾರೊಂಜಿ ಅಲ್ಪ ಅಲ್ಪ ಕೈತಡ್ರೆ ಬತ್ತಿನಾತೆ ಕೊಂಚ ಅರೆ ನಿಜವಾದ ಅರೆಗ ವಿಷಯ ಗೊತ್ತಿಜ್ಜಿ.
ಅರೆ ಗೊತ್ತಿಲ್ಲ ನಿಜ.
ಅದು ಗೊತ್ತಂತ ಅಲ್ಪ ಪಾಸವನಾಗ ಅರ್ನ ಒಂಜಿ ಫೋಟೋತ ಒಟ್ಟು ಕವಿನೊಂಜಿ ವೈರಲ್ ಮಲ್ತದೇರು. ಆ ವಿಷಯ ಆರು ವಾ ಪಾತ್ರ ಇಜ್ಜಾರ ಖಾಲಿ ಮುಲ್ತ ಎಂಕ್ಲ ಕಮಿಟಿ ಬಕ್ಕ ಬತ್ತಿ ಮತ್ತೆ ಆ ಮಲ್ತಿನ ಹೌದಲ್ಲ ಉದ್ದೇಶ ಎಂಕ್ಲದಲ್ಲ ಎಂಕ್ಲ ದೇವೇರ ಎಂಕ್ಲ ದೈವ ದೇವರು ಉದ್ದೇಶ ಬೇತೆ ದಾಲ ಎಟ್ ಏನಾದ್ರು ಇತ್ತು ಅವೇನು ಇಡೀಕೆ ಅವೇನು ಬುಡ್ದು ಬತ್ತಾಯ್ಕೆ ಎಂಕ್ಲ ದೈವ ದೇವರು ಮಾತೆಲ್ಲ ಸೇರ್ದು ಹೌದಲ್ಲ ಎಂಕ್ಲ ದಾಲ ಎಂಕ್ಲು ಮಾತೆಲ್ಲ ಮಾತು ಕೊಡು ಮಾತು.
ಆ ಪಾತ್ರ ಇಜ್ಜಾರ.
ಏನೋ ಒಂದು ತಪ್ಪಾತಂದು ಅವೇನು ನೆಲ್ಲಿಕಟ್ಟೆದ ಕಮಿಟಿ ಹತ್ರ ಪೂರ ಸೇರ್ದ ಎಂಕಲಿಗೆ ಒಂಜಿ ಮಸ್ತ್ ಸಹಕಾರ ಕೊರಿಯರ್ ಎಂತ ಐತ ಬಗ್ಗೆ ನನ ಓಲ್ ಆಪಿನ ಹತ್ತನ ಎಂಕುಲು ಉಂತದ ಅವೇನ ಐಕ್ ಸಹಕಾರ ಕೊರ್ಪಂದು ನೆಲ್ಲಿಕಟ್ಟೆದ ಕಮಿಟಿ ದಾಗಲ ಪೂರ ಎಂಕುಲು.
ಇಲ್ಲ ಇಲ್ಲ ಎಂಕ್ಲಲ್ಲ
ಅದೇ ನನ ದುಮ್ಮದ ನೆಟ್ಟು ಇಂಚ ಒಲ್ಲ ಆರೆ ಬಲ್ಲಿ ದೈವಸ್ಥಾನ ಆರೆ ಬಲ್ಲಿ ಒಂದು ಇನಿಗೆ ಲಾಸ್ಟ್ ಅವು.
ಅವರೆಲ್ಲ ಬಲ್ಲಿ ಅವರ ಅಂಚನೆ ಎಂಕ್ಲುಲ್ಲ ನಿಕ್ಲು ನಿಕ್ಲಾಯ್ತು ಪ್ರತಿ ಒಂಜಿ ನಿಕ್ಲು ಬತ್ತಿನ ಕೆಲಸ ಎಂಕ್ಲು ಪೂರ ಸಹಕಾರ.
ಒಂಜಿ ಈಗಲ ಸಹಕಾರ ಆ ಬಬ್ಬುನ.
ಹೌದು.
ಇದು.
ಮುಗಿಸುತ್ತು ಬಾತಿರ್ಗೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.